ಹರಿ ಓಂ. ನಮಸ್ಕಾರ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಇವತ್ತು ಒಂದು ಹಣ್ಣಿನ ವಿಚಾರವಾಗಿ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಯಾವ ಹಣ್ಣು ಗೊತ್ತಾ? ಇದು ಕನ್ನಡದಲ್ಲಿ ಬೆಣ್ಣೆಯ ಹಣ್ಣು ಅಂತ ಕರೀತಾರೆ. ಇದನ್ನು ಅಂಗ್ರೇಜಿಯಲ್ಲಿ ಬಟರ್ ಫ್ರೂಟ್ ಅಥವಾ ಇನ್ನೂ ಸ್ವಲ್ಪ ಅಂಗ್ರೇಜಿ ಚೆನ್ನಾಗಿ ಗೊತ್ತಿರುವಂಥವ್ರು ಆವೋಕ್ಯಾಡೋ ಅಂತ ಇದನ್ನು ಕರೀತಾರೆ. ಇದನ್ನು ತಿನ್ನುವಂತಹ ವಿಧಾನ ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಬೆಳಗ್ಗೆ ತಿನ್ನುವಂಥದ್ದು ತುಂಬ ಒಳ್ಳೆಯದು. ಎಷ್ಟು ತಿನ್ನಬೇಕು ಅಂದರೆ, ಈ ಒಂದು ಹಣ್ಣು ಅಂದರೆ ಮೆತ್ತಗಾದ್ಮೇಲೆ, ಈಗ ಮೆತ್ತಗಾಗಿದೆ ಇದು, ಮೆತ್ತಗಾದ್ಮೇಲೆ ಇದರ ಮೇಲಿನ ಸಿಪ್ಪೆಯನ್ನು ತೆಗಿಬೇಕು. ಹೀಗೆ ದುಂಡು ದುಂಡಿಗೆ ಹಾಗೆ ಸುರುಳು ಸುರುಳಿಯಾಗಿ ಅದು ಕಿತ್ಕೊಂಡ್ಬಂದ್ಬಿಡುತ್ತೆ. ಹಿಂಗೆ ಹಿಂಗೆ ತೆಗಿತಾ ಇದ್ದರೆ, ತೆಗೆದ್ಮೇಲೆ ಒಳಗಡೆ ಬೆಣ್ಣೆ ಥರ ಇರುತ್ತೆ. ಅದರ ಮೇಲೆ ಇದು ಬೀಜದ ಮೇಲಿರುವಂಥದ್ದು. ಅದನ್ನು ನೀವು ತೆಗೆದುಕೊಂಡು ಒಂದು ತಟ್ಟೆ ಹಾಕ್ಕೊಳ್ಬೇಕು. ಅದರಲ್ಲಿ ನೀವು ಸ್ವಲ್ಪ ಜೇನುತುಪ್ಪ ಬೆರೆಸಬೇಕು, ಇಲ್ಲ ಸಪ್ಪೆಗಿರುತ್ತೆ ಅದು. ಸೊ ಅದನ್ನು ಕಲಿಸಿಕೊಂಡು ನೀವು ಬೆಳಗ್ಗೆ ಈ ತಿಂಡಿ ಲೆಕ್ಕದಲ್ಲೇ ನೀವು ತಿನ್ನಬಹುದು, ಅಥವಾ ನಿಮಗೆ ಸಾಕಾಗೋದಿಲ್ಲ ಅಂದರೆ ಒಂದು ತಿಂಡಿಗಿಂತ ಒಂದು 2 ಅವರ್ಸ್ ಮುಂಚೆ ತಿಂದರೆ ಒಳ್ಳೆಯದು ಅಂತ ನಾನು ಪ್ರಯೋಗ ಮಾಡಿ ನೋಡಿದ್ದೀನಿ. ಯಾಕೆಂದರೆ ಇದರಲ್ಲಿ ತುಂಬ ಒಳ್ಳೆಯ ಒಂದು ಎಣ್ಣೆ ಪದಾರ್ಥ ಇರುತ್ತೆ, ಫ್ಯಾಟ್ ಇರುತ್ತೆ, ಕೊಬ್ಬಿರುತ್ತೆ. ಅದನ್ನು ಅವೋಕ್ಯಾಡೋ ಆಯಿಲ್ ಅಂತ ಕರೀತಾರೆ. ತುಂಬ ಒಳ್ಳೆಯದು ನಿಮ್ಮ ಹೃದಯಕ್ಕೆ, ನಿಮ್ಮ ಚರ್ಮಕ್ಕೂ ಕೂಡ ತುಂಬ ಒಳ್ಳೆಯದು. ಅನೇಕ ರೀತಿಯ ಲಾಭಗಳನ್ನು ಈ ಒಂದು ಹಣ್ಣು ತಂದುಕೊಡುತ್ತೆ. ಮತ್ತು ಎಷ್ಟು ತಿನ್ನಬೇಕಂದ್ರೆ, ಈ ಹಣ್ಣನ್ನು ನಾನು ಈಗ ತಾನೇ ತೂಕ ಮಾಡಿದೆ. ಈಗ ಮನೆಯಲ್ಲಿರುವಂತಹ ಈ ಒಂದು ತೂಕದ ಇದರಿಂದ ನಾನು ಮಾಡಿದಾಗ ಇದು 150 ಗ್ರಾಮ್ ಬಂತಿದು. ನಾನು ಇದನ್ನು ಮಾಡಿದಾಗ 150 ಗ್ರಾಮ್ ಬಂತು. ಸೊ ನೀವು ಈ ಮೇಲಿನ ಸಿಪ್ಪೆ ತೆಗಿತೀರಿ ಮತ್ತು ಒಳಗಿನ ಬೀಜ ತೆಗೆದು ಬಿಸಾಕಿಬಿಡ್ತೀರಿ. ಈ ಹಣ್ಣು ಮಾತ್ರ ಎಷ್ಟು ಬರುತ್ತೆ ಅಂದರೆ ಸುಮಾರು 90ರಿಂದ 100 ಗ್ರಾಮ್ ಬರುತ್ತೆ. ಅಷ್ಟು ನೀವು ಬೆಳಗ್ಗೆ ಹೊತ್ತು ತಿಂದರೆ ಸಾಕಾಗುತ್ತೆ. ಆ 100 ಗ್ರಾಮಲ್ಲಿ 15 ಗ್ರಾಮ್ ಎಣ್ಣೆ ಇರುತ್ತೆ. ಅದು ನಿಮ್ಮ ಲಿವರ್ಗೆ ತುಂಬ ಒಳ್ಳೆಯದು, ನಿಮ್ಮ ಹಾರ್ಟಿಗೆ ಈ ಒಂದು ಎಣ್ಣೆ ಅಂದರೆ ಈ ಹಣ್ಣಲ್ಲಿರುವಂಥ ಎಣ್ಣೆ ತುಂಬ ಒಳ್ಳೆಯದು. ಇದರಲ್ಲಿರುವಂತಹ ಒಂದು ಪೋಷಕ ಪದಾರ್ಥಗಳು ಅಂದರೆ ವಿಟಮಿನ್ ಇ, ಅದು ನಮಗೆ ಜೀವನ ಒಂದು ಸುದೀರ್ಘವಾಗಿ ನಾವು ಬಾಳೋದಕ್ಕೆ, ಆರೋಗ್ಯವಾಗಿ ಬಾಳೋದಕ್ಕೆ ಸಹಕಾರಿಯಾಗುತ್ತೆ. ಅಂದರೆ ನಾವು ಇದರಿಂದ ಎಣ್ಣೆ ತೆಗೆದುಬಿಟ್ಟು ಆ ಎಣ್ಣೆನ ತಿಂದರೆ ಅಂತಹ ಲಾಭ ನಮಗೆ ದೊರಕೋದಿಲ್ಲ. ಮತ್ತು ಇದರಲ್ಲೇ ಆ ಎಣ್ಣೆ ಮಿಕ್ಸ್ ಆಗಿರುತ್ತೆ, ಬೆಳೆಯುವಾಗಲೇ ಭೂಮಿ ತಾಯಿಯಲ್ಲಿ ಎಣ್ಣೆ ಸೇರಿಸಿರ್ತಾಳೆ. ಸೊ ಅಂತಹ ಎಣ್ಣೆಯನ್ನು ನಾವು ಪೂರ್ಣ ಪ್ರಮಾಣದಲ್ಲಿ, ಅಂದರೆ ಈ ಹಣ್ಣು ಸಮೇತ ತಿಂದಾಗ ಆ ವಿಟಮಿನ್ಗಳ ಭರ್ಪೂರ್ ಲಾಭ ನಮಗೆ ದೊರಕುತ್ತೆ. ಅಂದರೆ ಇದನ್ನು ಯಾವುದೇ ಹಣ್ಣುಗಳ ಜೊತೆ ನೀವು ತಿನ್ನಬಾರ್ದು, ಅದು ನೆನಪಲ್ಲಿಟ್ಟುಕೊಳ್ಳಿ. ಬೇರೆ ಯಾವ ಹಣ್ಣು ಕೂಡ ಇದಕ್ಕೆ ಹೊಂದಾಣಿಕೆಯಾಗೋದಿಲ್ಲ ಅನ್ನುವಂಥದ್ದು ನನ್ನ ಸಂಶೋಧನೆ. ಅದು ಬೇರೆ ಬೇರೆಯವರು ಬೇರೆ ರೀತಿಯಲ್ಲಿ ಹೇಳಬಹುದು. ನಿಮಗೆ ಯಾರ ಮೇಲೆ ನಂಬಿಕೆ ಇರುತ್ತೆ ಅದನ್ನು ನೀವು ಅನುಸರಿಸಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ನೆನಪಿಟ್ಟುಕೊಳ್ಳಿ, ಬೆಳಗ್ಗೆ ತಿನ್ನುವಂಥ ತುಂಬ ಸೂಕ್ತ, ತಿಂಡಿ ತಿನ್ನೋದಕ್ಕಿಂತಲೂ 2 ಅವರ್ಸ್ ಮುಂಚೆ ತಿನ್ನುವಂಥದ್ದು ಸೂಕ್ತ, ಮತ್ತು 8 ಗಂಟೆಯ ನಂತರ ತಿನ್ನುವಂಥದ್ದು ಸೂಕ್ತ, ಮತ್ತು 100 ಗ್ರಾಮ್ ತಿನ್ನುವಂಥದ್ದು ಮುಖ್ಯ, ಅದು ನೆನಪಿಟ್ಟುಕೊಳ್ಳಿ. ಸೊ ಈ ರೀತಿ ಚೆನ್ನಾಗಿ ಬಾಯಲ್ಲಿ ಚಪ್ಪರಿಸ್ತಾ ಇದನ್ನು ತಿನ್ನಿ. ಇದರ ಜೊತೆಗೆ ನೀವು ಯಾವುದೇ ಹಣ್ಣು ತಿನ್ನಬಾರ್ದಾ ಹೇಗಪ್ಪ ಅಂತ ಆಲೋಚನೆ ಮಾಡಬಹುದು. ಆದರೆ ನೀವು ಸೋಕ್ಡ್ ಡ್ರೈ ನಟ್ಸ್ ಅದನ್ನು ತಿನ್ನಬಹುದು. ಸೊ ಸೋಕ್ಡ್ ಡ್ರೈ ನಟ್ಸ್ ಹೇಗೆ ತಿನ್ನಬೇಕು, ಎಷ್ಟು ಬಾರಿ ಅದರ ಎಷ್ಟು ಹೊತ್ತು ಅದನ್ನು ನೆನೆಸಬೇಕು, ಒಂದೊಂದನ್ನು ಒಂದೊಂದು ರೀತಿಯಲ್ಲಿ ಅದು ಮಾಡೋದಿರುತ್ತೆ. ಆ ವಿಚಾರವಾಗಿ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಈಗ ಇದು ಸೀಸನ್ ನಡೀತಾ ಇದೆ. ಸೊ ಇದನ್ನು ತುಂಬ ದೊಡ್ಡ ದೊಡ್ಡ ಹಣ್ಣು ಬೇಡ, ಈ ಚಿಕ್ಕ ಹಣ್ಣು ಒಬ್ಬರಿಗೆ ನಾನು ಹೇಳ್ತಾ ಇದ್ದೆ. ಸ್ವಲ್ಪ ದಪ್ಪ ಹಣ್ಣು ಇತ್ತಂದರೆ ಅದು ಹಣ್ಣಾದ ಮೇಲೆ ಮೆತ್ತಗಾದ ಮೇಲೆ ಅದನ್ನು ಇಬ್ಬರು ಮೂವರು ಅದನ್ನು ತಿನ್ನಬಹುದು. ಈ ಸೀಸನಲ್ಲಿ ಕನಿಷ್ಠ ಒಂದು 2 ಬಾರಿನಾದರೂ ಈ ಹಣ್ಣು ತಿನ್ನುವಂಥ ಅಭ್ಯಾಸ ಇಟ್ಟುಕೊಳ್ಳಿ. ಒಂದು ಗ್ಯಾಪ್ ವಾರಕ್ಕೊಂದು ಬಾರಿ, 15 ದಿವಸಕ್ಕೊಂದು ಬಾರಿ ತಿನ್ನುವಂಥ ಅಭ್ಯಾಸ ಇಟ್ಟುಕೊಳ್ಳಿ. ಬೇರೆ ಬೇರೆ ಹಣ್ಣುಗಳಂತೂ ಖಂಡಿತ ಇವೆ, ಅವನ್ನು ಕೂಡ ನೀವು ಎಂಜಾಯ್ ಮಾಡಬೇಕು. ಆ ಹಣ್ಣುಗಳ ವಿಚಾರವಾಗಿ ಮತ್ತೆ ನಾನು ಮುಂದೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ಈ ಹಣ್ಣನ್ನು ತಿನ್ನಿ, ಒಂದು ವಾರಕ್ಕೊಂದು ಬಾರಿ ಅಥವಾ 15 ದಿನಕ್ಕೊಂದು ಬಾರಿ ಈ ಸೀಸನಲ್ಲಿ ತಿನ್ನಿ. ನಿಮ್ಮ ಹೃದಯವನ್ನು ಕಾಪಾಡಿಕೊಳ್ಳಿ, ನಿಮ್ಮ ಚರ್ಮವನ್ನು ಕಾಪಾಡಿಕೊಳ್ಳಿ, ನಿಮ್ಮ ಯಕೃತ್ತನ್ನು ಕಾಪಾಡಿಕೊಳ್ಳಿ. ನಿಮಗೆಲ್ಲ ಮಂಗಳವಾಗಲಿ. ಸೊ ನಿಮಗೆ ಈ ಹಣ್ಣುಗಳಿಂದ ಖಂಡಿತ ಆರೋಗ್ಯ ದೊರಕುತ್ತೆ. ಇಂತಹ ಆರೋಗ್ಯ ಭಾಗ್ಯವನ್ನು ತಾವೆಲ್ಲರೂ ಹೊಂದಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಮಂಗಳವಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.